ಎಲ್ರಿಗೂ ನಮಸ್ಕಾರ. ನೋಡಿ, ಇದೊಂದು ವಿಶೇಷವಾದ ಮಾಹಿತಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಯಾಕೆಂದರೆ ನಾವು ಬರೀ ಬಾಯಿ ಮಾತಲ್ಲಿ ಪರಿಸರ ಸಂರಕ್ಷಣೆ ಸಂರಕ್ಷಣೆ ಅಂತಂದ್ಬಿಟ್ಟು ಬಂಡಾಯ ಕೊಚ್ಕೊಳ್ಳೋದಲ್ಲ. ಸೊ ಅದಕ್ಕೆ ಒಂದು ಪೂರಕವಾದಂತಹ ಒಂದು ವ್ಯವಸ್ಥೆಗಳಾಗಬೇಕು. ಹಾಗೆ ಅದಕ್ಕೆ ಒಂದು ಇದನ್ನು ಸಂಪೂರ್ಣವಾಗಿ ನಿಷೇಧ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸಹಕಾರಗಳಿರಬೇಕು. ಸೊ ಆ ರೀತಿ ಗಮನಿಸೋದಾದ್ರೆ ಇಲ್ಲಿ 4 ಏನೋ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳ ಒಂದು ಬ್ಯಾಗ್ಗಳನ್ನು ನೋಡ್ಬೋದು, ಇಲ್ಲಿ ನಾವು ಗಮನಿಸ್ಬೋದು. ಸೊ ಇದು ಯಾವ ಪರ್ಪಸ್ ಮೇಲೆ ಇಲ್ಲೆಲ್ಲ ಎಲ್ಲವನ್ನ ಹಾದಿರ್ತಾರೆ ಅಂತಕ್ಕಂಥದ್ದನ್ನ ನಾನು ಮಾಹಿತಿ ನೀಡ್ತೀನಿ. ಇದು ನಮ್ಮ ಹನೂರಿನ ಏನೋ ವೈಸಂಪಳ್ಳಿ ಅಡ್ ರೋಡ್ ಅಂತ ಇದೆ. ಸೊ ಇಲ್ಲಿ ಅರಣ್ಯ ಪ್ರದೇಶಕ್ಕೆ ನಾವು ಎಂಟ್ರಿ ಆಗ್ತಿದ್ದಾಗಲೇ ಇಲ್ಲೆಲ್ಲ ಗಜ ಪಡೆಗಳು ನಿಂತ್ಕೊತವೆ ನೋಡಿ. ಈ ಸ್ಥಳ ಇಲ್ಲೆಲ್ಲ ಗಜ ಬಂದು ನಿಂತ್ಕೊಂತದೆ. ಸೊ ಆ ತರಹದ ಸ್ಥಳ ಇದು. ಸೊ ಇಲ್ಲಿ ನಮ್ಮ ಮಹೇಶ್ ಸರ್ ಅವರ ಹಿರಿಯ ಅಧಿಕಾರಿಗಳು, ಅಂದರೆ ಈ ಹಿಂದೆ ನಮ್ಮ ಅರಣ್ಯ ವೀಕ್ಷಕರು, ಅಂದರೆ ಫಾರೆಸ್ಟ್ ಗಾರ್ಡ್ ಆಗಿರ್ತಕ್ಕಂಥ ನಮ್ಮ ಮಹೇಶ್ ಸರ್ ಅವರು ಅವ್ರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿದರು. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಹ ಅವರ ಹಿರಿಯ ಅಧಿಕಾರಿಗಳು ಅವ್ರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಾರೆ. ಸೊ ಎಲ್ಲ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸಿರ್ತಾರೆ. ಸೊ ಈ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಬೇಕು. ಈ ಪ್ಲಾಸ್ಟಿಕ್ಕನ್ನು ಏನೋ ಅರಣ್ಯ ಪ್ರದೇಶಗಳಲ್ಲಿ ನಾವು ನೋಡಲೇಬಾರ್ದು. ಆ ನಿಟ್ಟಿನಲ್ಲಿ ನಾವು ಏನೆಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಈ ಸಂಬಂಧಿತ ಒಂದಷ್ಟು ಮುಖ್ಯ ಮುಖ್ಯ ಮುಖ್ಯವಾದ ಮಾಹಿತಿಗಳನ್ನ ನೀಡ್ತೇನೆ. ಸೊ ಈಗ ಎಲ್ಲ ಮುಗಿಸ್ಬಿಟ್ಟು ಅಜ್ಜಿಪುರ ರಸ್ತೆಗೆ ಹೋಗಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಬಿಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ಬಿಡ್ರಪ್ಪ. ದಯವಿಟ್ಟು ನಿರೀಕ್ಷಿಸಿ. ಎಲ್ರಿಗೂ ನಮಸ್ಕಾರ. ಈ ಹಿಂದೆ ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಭಾಗವಾಗಿ ಹನೂರಿನಿಂದ ಮಹದೇಶ್ವರ ಬೆಟ್ಟ ಏನೋ ಈ ಒಂದು ಅರಣ್ಯ ಪ್ರದೇಶಗಳಲ್ಲಿ ನಮ್ಮ ಮಹೇಶ್ ಸರ್ ಅವರು ಏನೋ ಒಂದಷ್ಟು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಅವರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ಮಹೇಶ್ ಸರ್ ಅವರ ಹಿರಿಯ ಅಧಿಕಾರಿಗಳು ನಾಗರಾಜ್ ಸರ್ ಅವರು, ಅರಣ್ಯ ಅಧಿಕಾರಿಗಳು, ಸೊ ಅವರು ಸಹ ಅವ್ರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಕೊಟ್ಟಿರ್ತಾರೆ. ಸೊ ನಮ್ಮ ಏನೋ ಎಲೆಮಾಳ ಏನು ಈ ಒಂದು ಮುಖ್ಯ ರಸ್ತೆ ಮತ್ತು ಅಜ್ಜಿಪುರ ರಸ್ತೆ, ಈ ಒಂದು ರಸ್ತೆ. ಸೊ ಇಲ್ಲಿ ಅರಣ್ಯ ಪ್ರದೇಶಗಳಿಗೆ ಎಲ್ಲೆಲ್ಲಿ ಏನು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳು ಬಿದ್ದಿರ್ತವೆ ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ವಿನೂತನವಾದ ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಸೊ ಇದೇ ತರಹದ ಕಾರ್ಯಕ್ರಮಗಳು ಹೆಚ್ಚಾಗಿ ಬರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಏನೋ ನಮ್ಮ ಅರಣ್ಯ ಅಧಿಕಾರಿಗಳು ಸೊ ಅವರು ತಮ್ಮ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಈ ತರಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅಂದ್ಬಿಟ್ಟು ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ
ಸರ್, ವಿಶೇಷವಾಗಿ ನಿಮ್ಮ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಸೊ ಇಂತಹ ಒಂದು ಅದ್ಭುತವಾದ ಕಾರ್ಯ ಮಾಡಿದ್ದಾರೆ. ಸೊ ಮಗನಿಗೆ ಒಳ್ಳೇದಾಗಲಿ ಸರ್, ಮಹದೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ.
Thank you.
ಏನು ಸರ್ ಇದು ಕಾರ್ಯಕ್ರಮ, ಯಾಕೆ ಇದನ್ನ ಮಾಡಬೇಕು ಅನಿಸ್ತು? ಇದ್ರ ಬಗ್ಗೆ ಒಂದು ಸ್ವಲ್ಪ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಿ ಸರ್.
ಇವತ್ತು ನಮ್ಮದು ಮಗಂದು ಒಂದು ಹುಟ್ಟಿದಹಬ್ಬ ಇತ್ತು.
ಹಾಂ ಸರ್.
ಈ ಹಿಂದೆ ನಮ್ಮ ಸಿಬ್ಬಂದಿ ಮಹೇಶ್ ಅವರು ಸಹ ಅವರು ಒಂದು ಮಗನ ಹುಟ್ಟಿದಹಬ್ಬ ಪ್ರಯುಕ್ತ ಆ ಒಂದು ಕಸವನ್ನು ಮಹದೇಶ್ವರ ಬೆಟ್ಟ ರಸ್ತೆಗೆ ಕಸ ಆಯ್ದು ಗಿಡಗಳನ್ನು ಹಾಕೋದ್ರ ಮೂಲಕ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದರು. ಅದನ್ನ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಅಂತ ನಮಗೊಂದು ಪ್ರೇರಣೆಗೊಂಡು ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಗಂದ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತ ಹನೂರಿನಿಂದ ಒಂದು ಮಲೆ ಮಹದೇಶ್ವರ ಬೆಟ್ಟವರೆಗೂ ಕಸ ಏನಿದ್ದಿತ್ತು 1 ಕಿಲೋಮೀಟರ್ವರೆಗೂ ಎಲ್ಲ ಕಸವನ್ನು ಆಯ್ದು ಆ ಚೀಲಗಳನ್ನು ಸಂಗ್ರಹಿಸಿ ಅದನ್ನು ಒಂದು ಪಟ್ಟಣ ಪಂಚಾಯತ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥದ್ದು ಮತ್ತು ಶ್ರಮದಾನ ಮೂಲ ಮಾಡಿ ಸ್ವಚ್ಛತಾ ಹಿ ಸೇವಾ ಅಂತೇಳಿ ಈ ಒಂದು ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಏನಿದೆ ಒಂದು ಇದು ನಡೀತಾ ಇದೆ ಅಭಿಯಾನ.
ಅದ್ಭುತ. ಹಾಂ,
ಆ ಅಭಿಯಾನದ ಒಂದು ಅದನ್ನು ಸಹ ಪ್ರೇರಣೆ ಕೆಲಸ ಆಗಲಿ ಅಂತೇಳಿ ಆ 1 ಕಿಲೋಮೀಟ್ರ್ವರೆಗೂ ನಾವು ಕಸ ಪ್ಲಾಸ್ಟಿಕ್ಕನ್ನು ಆಯ್ದು ಮತ್ತು ಒಂದು ನಮ್ಮ ನರ್ಸರಿಯಲ್ಲಿ ಸಿಬ್ಬಂದಿಗಳೆಲ್ಲರ ಜೊತೆಗೆ ಸಸಿಗಳನ್ನು ಹಾಕೋದ್ರ ಮೂಲಕ ಒಂದು ಒಳ್ಳೆಯ ಇದೇ ರೀತಿ ನಮ್ಮ ಸಿಬ್ಬಂದಿಗಳೆಲ್ಲರೂ ಸಹ ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. Thank you.
ಅದ್ಭುತ ಸರ್, ಅದ್ಭುತ. ಮಗನ ಹೆಸರು ಸರ್?
ನಮ್ಮ ಮಗನ ಹೆಸರು ಮನ್ವಿತ್ ಅಂತೇಳಿ. ಮನ್ವಿತ್.
ಮನ್ವೀತ್. ನೋಡಿ, ಮನ್ವೀತ್ ಅವರ ಒಂದು ಹುಟ್ಟಹಬ್ಬದ ಪ್ರಯುಕ್ತ ನೋಡಿ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಎಂತಹ ಅದ್ಭುತವಾದ ಕಾರ್ಯಕ್ರಮವನ್ನು ಕೊಟ್ಟಿರ್ತಾರೆ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಇರ್ಬೋದು, ಇನ್ನಿತರ ಪ್ರತಿಯೊಂದು ಅರಣ್ಯ ಪ್ರದೇಶಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಇಂತಹ ಕಾರ್ಯವನ್ನು ಮಾಡಬೇಕು ಅಂತ ಏನೂ ಇಲ್ಲ. ದಯವಿಟ್ಟು ಪರಿಸರ ಅಂತಕ್ಕಂಥದ್ದು ನಮ್ಮೆಲ್ಲರ ಹೊಣೆ, ಪರಿಸರವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆ. ಆ ನಿಟ್ಟಿನಲ್ಲಿ ದಯವಿಟ್ಟು ನಮ್ಮ ಮಹೇಶ್ ಸರ್ ಅವರು ಹಾಗೆ ನಮ್ಮ ನಾಗರಾಜ್ ಸರ್ ಅವರು ಅವ್ರು ಏನು ಈ ಒಂದು ಕಾರ್ಯಕ್ರಮ ಕೊಟ್ಟಿರ್ತಾರೆ ಅದೇ ತರಹ ಕಾರ್ಯಕ್ರಮವನ್ನು ತಮ್ಮ ಒಂದು ಹುಟ್ಟಹಬ್ಬದ ಪ್ರಯುಕ್ತ ತಾವೂ ಸಹ ಕೊಡಿ ಅಂತ ಈ ಸಂದೇಶವನ್ನು ಎಲ್ಲ ಸಾರ್ವಜನಿಕ ವಲಯಕ್ಕೆ ತಲುಪಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಲ್ಲಿ, ಮಹದೇಶ್ವರ ಎಲ್ಲರನ್ನೂ ಕಾಪಾಡಲಿ. ತುಂಬ ಹೃದಯದ ಧನ್ಯವಾದಗಳು. Thank you sir, thank you very much. ಬಂಧುಗಳೇ, ಈ ಹಿಂದೆ ನಮ್ಮ ಮಹೇಶ್ ಸರ್ ಅವ್ರನ್ನ ನಾನು ಪರಿಚಯ ಮಾಡಿಕೊಟ್ಟಿರ್ತೀನಿ. ಸೊ ಅವರು ಅವ್ರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ವಿಶೇಷವಾದ ಕಾರ್ಯಕ್ರಮ ಕೊಡ್ತಾರೆ. ಅಂದರೆ ನಮ್ಮ ಹನೂರು ಏನಿದೆ ಈ ಒಂದು ಅರಣ್ಯ ವಲಯಗಳಲ್ಲಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಎಲೆಮಾಳ ರಸ್ತೆಯಲ್ಲೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾಗರಾಜ್ ಸರ್ ಅವರು ಸಹ ಅರಣ್ಯ ಅಧಿಕಾರಿಗಳು, ವಲಯ ಅರಣ್ಯ ಅಧಿಕಾರಿಗಳು ಅವರು ಸಹ ಇಂತಹ ಒಂದು ಕಾರ್ಯ, ಪುಣ್ಯದ ಕಾರ್ಯವನ್ನು ಮಾಡ್ತಾರೆ. ಜೊತೆಗೆ ಒಂದಷ್ಟು ಗಿಡಗಳನ್ನು ಸಹ ನೆಟ್ಟಿರ್ತಾರೆ. ಸೊ ತಾವು ವೀಕ್ಷಣೆ ಮಾಡ್ಬೋದು. ಸೊ ಅಲ್ಲಲ್ಲೇ ಒಂದಷ್ಟು ಗಿಡಗಳನ್ನ ನೆಡ್ತಕ್ಕಂಥ ಕಾರ್ಯವನ್ನು ಸಹ ಮಾಡಿರ್ತಾರೆ.
ಸರ್, ಈ ಹಿಂದೆ ತಾವು ಏನೋ ಈ ಭಾಗ ಒಂದು ವಿನೂತನವಾದ ಕಾರ್ಯಕ್ರಮ ಕೊಡ್ತೀರಾ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ RFO ಸಾಹೇಬರು ಸಹ ಈ ಥರ ಕಾರ್ಯ ಮಾಡಿರ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಎರಡು ಅನಿಸಿಕೆ ಹೇಳಿ ಸರ್.
ಸರ್, ನಂಗೆ ತುಂಬ ಖುಷಿ ಆಯ್ತು ಇದು.
ಹಾಂ,
ನನ್ನಿಂದ ನಾನು ಒಬ್ಬರು ಮಾಡೋದಲ್ಲ, ಸಾಹೇಬರು ಮಾಡೋದ್ರಲ್ಲ, ನನಗೆ ತುಂಬ ಖುಷಿ ಆಯಿತು.
ಹೌದು ಹೌದು,
ಸುಮಾರು ಒಂದು 50 ಜನ 60 ಜನ ಸ್ಟಾಫನ್ನು ಸೇರಿಸಿ ಇವತ್ತು ಭಾನುವಾರ ಆದ್ರೂ ಸಹ ಎಲ್ಲರೂ ಬಂದು ಬೆಳಗ್ಗೆ 7 ಗಂಟೆಗೆ ಬಂದು ಕಾದು ಎಲ್ಲ ಪ್ಲಾಸ್ಟಿಕ್ನ ಮುಕ್ತ ಮಾಡಿ ಎಲ್ಲ ಒಂದು ಶೇಖರಣೆ ಮಾಡಿ ಅವ್ರ ಬರ್ತಡೇಗೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀವಿ.
ಹ್ಞೂ, ಹೌದು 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 ಹೌದು,
ಇದು ಪರಿಸರದಲ್ಲಿ ಎಲ್ಲರೂ ಇದನ್ನು ನಾನು ಎಲ್ಲರೂ ಮಾಡಿ ಅಂತಲ್ಲ, ನಿಮ್ಮ ನಿಮ್ಮ ಒಂದು ಇದು ಒಂದು ಅರ್ಧ ಕಿಲೋಮೀಟರ್ ಪ್ಲಾಸ್ಟಿಕ್ ಮುಕ್ತ ಆಗ್ಬೋದು.
ಖಂಡಿತ ಸರ್. ಹೌದು, ಅವರು
ಅದನ್ನು ದಯವಿಟ್ಟು ಮಾಡಿ.
ಅದ್ಭುತ ಸರ್, ಅದ್ಭುತ.
ಅವ್ರ ಮಗನ ಬರ್ತಡೇಗೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ ಸಾಹೇಬರು. ನಮ್ಮ ಆರ್ಯ ಸಾಹೇಬ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
ಹೌದು ಹೌದು,
ಯಾಕಂದರೆ ಅವರು ತುಂಬ ಬೆಳಿಗ್ಗೆನೇ ಎದ್ದು ಯಾರು ಈ ಓಡಾಡ್ಕೊಂಬರಲ್ಲ, ಬರ್ತಡೇ ಅಂದ ತಕ್ಷಣ ಅಲ್ಲಿ ಇಲ್ಲಿ ಅವರು ಇದು ಮಾಡೋಕೆ ಹೋಗ್ತಾರೆ.
ಖಂಡಿತ ಸರ್, ಖಂಡಿತ. ಪಾರ್ಟಿಗಳು ಮಾಡ್ಕೊಬಿಡ್ತಾರೆ.
ಬಟ್ ಇವರು ನಮ್ಮನ್ನು ಫಾಲೋ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಆಯಿತು.
ಹೌದು ಹೌದು ಹೌದು,
ನನಗೆ ತುಂಬ ಹೆಮ್ಮೆ ಸಂತೋಷ ಆಯಿತು. ನನ್ನಿಂದ ಒಬ್ಬರು ಮಾಡ್ತಾ ಇದ್ದಾರಲ್ಲ, ಆ ಕಾರ್ಯಕ್ರಮ ಇನ್ನೂ ಹಿಂಗೆ ಬರಲಿ, ಎಲ್ಲರೂ ಮಾಡಲಿ, ಪ್ಲಾಸ್ಟಿಕ್ನ ಆದಷ್ಟು ಮುಕ್ತ ಮಾಡಿ ಅನ್ನೋದು ನಾನು ಸಂದೇಶನ ತಿಳಿಸ್ತೀನಿ ಯಾರಿಗೂ.
ಹ್ಞೂ ಹ್ಞೂ, ಎಲ್ಲರೂ ಮಾಡಲಿ, ಪ್ರತಿಯೊಬ್ಬರು ಮುಂದುವರಿಸಲಿ. ಶಾಂತಿ ಸರ್, ಖಂಡಿತ ಸರ್, ಖಂಡಿತ.
ಸರ್, ಗಿಡ ನೆಡಲಿ ಅಂತ ನಾವು ಆಸೆ ಪಡೋದು.
ಇದು ಸಾಹೇಬ್ರು ಮಗಂತ ನಡ್ಸಿರೋದು, ಇದು ಕೊಡುಗೆ ನಿಮ್ಮದು ಅಂತ ಕೇಳಪಟ್ಟೆ.
ಮಗನಿಗೆ ನಾನು ಈ ಕೊಡುಗೆ, ಈ ಸೀಬೆಹಣ್ಣು ಗಿಡ, ಸಪೋಟ ಗಿಡನ ನಾನು ಹುಟ್ಟಿದಬ್ಬಕ್ಕೆ ಅವ್ರಿಗೆ ಗಿಫ್ಟ್ ಮಾಡಿದ್ದೀನಿ.
ಹೌದು ಸರ್. ಹಾಂ, ಗಿಫ್ಟು, ಓ ಗಿಡ ಮರಗಳನ್ನೇ ಗಿಫ್ಟು, ಅದ್ಭುತ.
ಗಿಫ್ಟು ನಾನು ಬರ್ತಡೆ ಅದನ್ನು ಗಿಫ್ಟ್ ಮಾಡಿದೆ, ಅದನ್ನ ನೆಟ್ಟಿದ್ದಾರೆ.
ಖಂಡಿತ ಸರ್, ಖಂಡಿತ
ಸರ್, ಎಲ್ಲ ಕಡೆ ನೆಡಬೇಕು ಗಿಡಗಳು, ಮರಗಳನ್ನೆಲ್ಲ ಅಂತ.
ನೆಡಬೇಕು ಅಂತ. ಖಂಡಿತ ಸರ್. ಈ ತರಹದ ಕಾರ್ಯಕ್ರಮಗಳು ಬಂಧುಗಳೇ ಇದೇ ತರಹ ನೋಡಿ, ನೀವು ಒಂದು ಗಿಡ ನೆಡಿ, ಒಂದು ಏನೋ ಪರಿಸರಕ್ಕೆ ಆಸರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ಲಾಸ್ಟಿಕ್ಗಳನ್ನ ತೆರವುಗೊಳಿಸ್ರಪ್ಪ. ಸೊ ಈಗ ನಮ್ಮ ಕಳ್ಳಿದೊಡ್ಡಿ ಅಂದರೆ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕಳ್ಳಿದೊಡ್ಡಿ ಗ್ರಾಮಸ್ಥರು ಏನೋ ಪ್ರತಿ ವರ್ಷ ಪಾದಯಾತ್ರೆಗೆ ಬರಬೇಕಾದ್ರೆ ಅವರು ಒಂದು ವಿನೂತನವಾದ ಕಾರ್ಯಕ್ರಮ ಮಾಡ್ತಾರೆ. ಯಾವ ರೀತಿ ಅಂದರೆ ಬರ್ತಕ್ಕಂಥ 500 ಜನ ಏನು ಪಾದಯಾತ್ರೆ ಭಕ್ತಾದಿಗಳು ಸ್ಟೀಲ್ ತಟ್ಟೆ, ಸ್ಟೀಲ್ ಲೋಟಗಳನ್ನ ತರ್ತಾರೆ. ಸೊ ಇಂತಹ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ಮಾಡಿ ಅಂತ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ನೋಡಿ, ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೊ ಈ ಒಂದು ಪ್ಲಾಸ್ಟಿಕ್ಕನ್ನು ನಿಷೇಧವನ್ನು ಮಾಡಬೇಕಂತ ಒಂದು ನಿಟ್ಟಿನಲ್ಲಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಕೊಟ್ಟಿರ್ತಾರೆ. ಸೊ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಹನೂರಿನ ಸೊ ಅರಣ್ಯ ಇಲಾಖೆಯ ಕಚೇರಿಗೆ ಆಗಮಿಸಿರ್ತೀನಿ. ಸೊ ಇವತ್ತು ನಮ್ಮ ನಾಗರಾಜ್ ಸರ್ ಅವರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ನೋಡ್ರಿ ಎಷ್ಟು ಚೆನ್ನಾಗೈತೆ ಇಲ್ಲಿ. ಭಾಳ ಚೆನ್ನಾಗೈತೆ ಕಣ್ರಿ ಇದು. ಕಚೇರಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ, ಸುತ್ತಮುತ್ತ ಅದ್ಭುತವಾಗಿದೆ. ಹಚ್ಚ ಹಸಿರಿನಿಂದ ಕೂಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನೋಡಿ, ಅವರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ನೋಡಿ ಇಷ್ಟು ಕಸಗಳನ್ನು ತೆರವುಗೊಳಿಸಿ ಸೊ ಇದನ್ನು ಏನೋ ಈ ಒಂದು ಪಟ್ಟಣ ಪಂಚಾಯಿತಿಗೆ ವರದಿಯನ್ನು ಮಾಡಿರ್ತಾರೆ. ಸೊ ಇದು ಯಾವುದೋ ಒಂದು ಮುಳ್ಳು ಚುಚ್ಚಿಬಿಡ್ತು. ಓಕೆ, ಅದು ಮುಳ್ಳುತಂತಿ. ಹಾಂ ನೋಡಿ, ಪ್ರತಿಯೊಬ್ಬರು ಇವತ್ತು ಏನು ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ ತಾವು ಸಹ ತಮ್ಮ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನೋಡಿ ಈ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಪ್ರತಿಯೊಬ್ಬರು ಸಾರ್ವಜನಿಕ ವಲಯ ಇರ್ಬೋದು ಅಥವಾ ಇನ್ನಿತರ ಇಲಾಖೆಯ ಅಧಿಕಾರಿಗಳಿರ್ಬೋದು, ನೋಡಿ ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮಗಳನ್ನು ಕೊಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಪರಿಸರ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಸೊ ಹಾಗೆ ನಮ್ಮ ಕಳ್ಳಿದೊಡ್ಡಿ, ಸಾರಿ ಕಟ್ಟೆದೊಡ್ಡಿ, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕಟ್ಟೆದೊಡ್ಡಿ ಗ್ರಾಮಸ್ಥರು ಸಹ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ತೆರವುಗೊಳಿಸ್ಬೇಕಂದ್ಬಿಟ್ಟು ಸ್ಟೀಲ್ ತಟ್ಟೆ, ಸ್ಟೀಲ್ ಲೋಟಗಳನ್ನು ಬಳಕೆ ಮಾಡ್ತಾರೆ. ಆ ಸಂಬಂಧಿತ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ, ಮುಂದಿನ ವಿಡಿಯೋ ನೋಡಿ. ಸೊ ತಾವು ಸಹ ಸ್ಫೂರ್ತಿಯಾಗಿ. ಧನ್ಯವಾದಗಳು.